ಗೌರಿಬಿದನೂರು ರಾಜ್ಯ ಸರ್ಕಾರದಲ್ಲಿ ಕ್ಷೇತ್ರದ ಸಮಸ್ಯೆಗಳ ಅಹವಾಲು ಕೊಟ್ಟಾಗ ಪ್ರತಿಯೋರ್ವ ಸಚಿವರು ಸ್ಪಂದಿಸುತ್ತಾರೆ. ಅದಕ್ಕೊಂದು ಸೂಕ್ತ ಸಾಕ್ಷಿ ಇಂದಿನ ಪಾಲಿಕ್ಲಿನಿಕ್ನ ಭೂಮಿ ಪೂಜೆ ಅಂತ ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡರು ತಿಳಿಸಿದರು. ಶನಿವಾರ ಬೆಳಗ್ಗೆ ಇಲ್ಲಿನ ಪಶುಸಂಗೋಪನಾ ಇಲಾಖೆ ವತಿಯಿಂದ ನಿರ್ಮಿಸುತ್ತಿರುವ 40 ಲಕ್ಷ ರೂಪಾಯಿಯ ಪಾಲಿಕ್ಲಿನಿಕ್ಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡುತ್ತಿದ್ದ ಅವರು, ರಾಜ್ಯದಲ್ಲಿ ಕೇವಲ 20 ಕ್ಷೇತ್ರಗಳಿಗೆ ಮಾತ್ರ ಇದನ್ನು ಮಂಜೂರು ಮಾಡಿದ್ದಾರೆ. ಅದರಲ್ಲಿ ನನ್ನ ಮನವಿಗೆ ಪಶುಸಂಗೋಪನಾ ಸಚಿವರಾದ ವೆಂಕಟೇಶ್ ಸ್ಪಂದಿಸಿದ್ದಾರೆ. ಆ ಮೂಲಕ ಪಶುಗಳ ಶಸ್ತ್ರಚಿಕಿತ್ಸೆಗೆ ಕೂಡ ಇಲ್ಲಿ ಅವಕಾಶ ಉಂಟು, ಅರ್ಹ ಸಿಬ್ಬಂದಿ ಕೂಡ ನೇಮಕವಾಗ್ತಾರೆ ಎಂದರು. ಪ್ರಾರಂಭದಲ್ಲಿ ಪಶುಸಂಗೋಪನಾ ಇಲಾಖೆಯ ಮುಖ್ಯ ಪಶು ಅಧಿಕಾರಿ ಡಾಕ್ಟರ್ ಮಾರುತಿ ರೆಡ್ಡಿ ಪ್ರಾಸ್ತಾವಿಕ ನುಡಿಗಳನ್ನು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕೃಷಿಕ ಸಮಾಜದ ಅಧ್ಯಕ್ಷ ಪ್ರಭಾಕರ್ ರೆಡ್ಡಿ, ನಗರಸಭಾ ಸದಸ್ಯರಾದ ಡಿಜೆ ಚಂದ್ರಮೋಹನ್, ಶಬಾನ್ ಅಸ್ಲಂ, ವೆಂಕಟರಾಮರೆಡ್ಡಿ, ಬಸಪ್ಪರೆಡ್ಡಿ, ಅಶ್ವಥ್ ರೆಡ್ಡಿ, ಕರ್ವೆ ಅಶ್ವಥ್, ಎಸ್ಸಿಪಿ ಟಿಎಸ್ಪಿ ಸಮಿತಿಯ ನಾಮನಿರ್ದೇಶಕರಾದ ನಂಜುಂಡಪ್ಪ, ಕರ್ನಾಟಕ ಸ್ಟೇಟ್ ಹ್ಯಾಬಿಟೇಟ್ ಸೆಂಟರ್ ಅಧಿಕಾರಿ ರಾಧಾಕೃಷ್ಣ, ಡಾಕ್ಟರ್ ಕಾಂತರಾಜು, ಡಾಕ್ಟರ್ ರೋಹಿತ್, ಸಿಬ್ಬಂದಿ ವರ್ಗದವರು ಸತೀಶ್, ವೀರಭದ್ರಯ್ಯ, ಗಂಗಾಧರಯ್ಯ ಮುಂತಾದವರು ಉಪಸ್ಥಿತರಿದ್ದರು.
20 ತಾಲೂಕಿಗೆ ಕೊಟ್ಟಿದ್ದಾರೆ. 20 ತಾಲೂಕಲ್ಲಿ ನಮ್ಮ ತಾಲೂಕು ಒಂದು. ಇಡೀ ರಾಜ್ಯಾದ್ಯಂತ 20 ತಾಲೂಕು ಕೊಟ್ಟಿದ್ದಾರೆ, ನಮ್ಮ ತಾಲೂಕು ಒಂದು. ಮಾನ್ಯ ಮಂತ್ರಿಗಳು ವೆಂಕಟೇಶ್ ಅವರು, ನಾನು ನೀವೇನು ಹೇಳಿದ್ರು ಕೂಡ ಅವರು ಗಣನೆ ತಗೋತಾರೆ. ಪಾಪ ಅಸೆಂಬ್ಲಿನ ನಾಳೆ ಒಂದು ಎರಡು ಮೂರು ಸಾರಿ ಕ್ವಶನ್ ಹಾಕಿ ಅವ್ರಿಗೆ ಕೇಳಿದ್ದೆ, ನಮಗೆ ಬೇಕಾದಂಥ ಹೈನುಗಾರಿಕೆಯಲ್ಲಿ ಮುಂಚೂಣಿಯಲ್ಲಿದೆ ನಮ್ಮ ಒಂದು ತಾಲೂಕು, ನಿಮ್ಮ ಒಂದು ಬೆಂಬಲ ಇರಬೇಕು, ಅನೇಕ ಸೌಲಭ್ಯಗಳನ್ನು ಮಾಡಿಕೊಡ್ಬೇಕು ಅಂತ ಮಾನ್ಯ ಮಂತ್ರಿಗಳಲ್ಲಿ ಮನವಿ ಮಾಡಿದ್ದೆ. ಅದೇ ರೀತಿ ಕೆಲವು ಹಾಸ್ಪಿಟ್ಲ್ಗಳನ್ನ ಮೇಲ್ದರ್ಜೆಗೆ ಏರಿಸಿ ಇಲ್ಲಿ ಇದರಲ್ಲಿ
ನಾಮಗೊಂಡ್ಲು ಮಾಡಿಕೊಡ್ತೀವಿ ಸರ್. ನಾಮಗೊಂಡ್ಲು ಆಯ್ತು.
ನಾಮಗೊಂಡಲ್ಲಿ ಬೇರೆ ಒಂದು ಕೇಳಿ ಅದನ್ನು ಮಾಡಿಕೊಡ್ತೀನಿ ಅಂತೇಳಿ.
ಎದುರೇ ಒಂದು ಕೇಳಿ.
ಅದೇ ರೀತಿ ಆಪ್ರೇಷನ್ ಮಾಡಬೇಕಾದ್ರೆ ಹಸುಗಳನ್ನ ಓಪನ್ ಯಾರ್ಡಲ್ಲಿ ಮಾಡಬೇಕಾದಂಥ ಪರಿಸ್ಥಿತಿ ಇತ್ತು. ಈಗ 40 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕಟ್ಟಡ ಕಟ್ಟಿ ಪಾಲಿಕ್ಲಿನಿಕ್ ಆಗಿ ಮಾರ್ಪಾಡು ಮಾಡಿಕೊಟ್ಟಾಗ ಆಪ್ರೇಷನ್ ಡಾಕ್ಟ್ರು, ಸಿಬ್ಬಂದಿಗಳು ಒಂದು ಎರಡು ಮೂರು ಜನ ಕೊಡಲೇಬೇಕಾಗ್ತದೆ, ಅದನ್ನು ಕೊಡ್ತಾರೆ. ಆಮೇಲೆ ಸಲಕರಣೆಗಳು ಒಂದು 20 ಲಕ್ಷ ರೂಪಾಯಿ ಬರ್ತದೆ ಅಲ್ವಾ, ಸುಮಾರು 20 ಲಕ್ಷ ರೂಪಾಯಿ ಸಲಕರಣೆಗಳು ಬರ್ತವೆ. ಒಟ್ಟಲ್ಲಿ 70-80 ಲಕ್ಷ ರೂಪಾಯಿನ ಒಂದು ಸೌಲಭ್ಯ ಈ ಮೂಲಕ ನಮಗೆ ಪಾಲಿಕ್ಲಿನಿಕ್ ಮೂಲಕ ಮತ್ತು ಸಿಬ್ಬಂದಿಗಳು ಕೊಡೋದ್ರಿಂದ ನಮ್ದೇನೇ ಸಮಸ್ಯೆ ಇದ್ದರೂ ಕೂಡ ಹಸುಗಳದಾಗಲಿ, ಆಪ್ರೇಷನ್ ಆಗಲಿ, ಅನೆಸ್ಥೀಸಿಯಾ ಅದಾಗಲಿ ಪ್ರತಿಯೊಂದಕ್ಕೂ ಕೂಡ ಡಾಕ್ಟ್ರ್ ಬಂದು ವ್ಯವಸ್ಥೆ ಮಾಡೋದ್ರಿಂದ ನಮ್ಮ ರೈತರಿಗೆ, ಹೈನುಗಾರಿಕೆಯನ್ನು ಅವಲಂಬಿಸ್ಕೊಂಡಿರುವಂಥ ನಮ್ಮ ರೈತಾಪಿ ಕುಟುಂಬಗಳಿಗೆ ಖಂಡಿತ ಒಳ್ಳೆಯದಾಗುತ್ತೆ. ಅದನ್ನು ಸದುಪಯೋಗ ಪಡಿಸ್ಕೋಬೋದು ಅಂತ ಅಂದ್ಬಿಟ್ಟು ಎಲ್ಲ ಜಿಲ್ಲಾ ಮಟ್ಟದ ಒಂದು ಕಟ್ಟಡ ಇವೆಲ್ಲವ ಬೇರೆ ತಾಲೂಕು ಕೊಡಬೇಕಾದ್ರೆ ಕಡಿಮೆ ಕೊಡೋದು ಅದನ್ನು. ಅಂಥದ್ರಲ್ಲಿ ಯಾವ್ಯಾವ ದೊಡ್ಡದು ನೋಡಿ, ದಾವಣಗೆರೆ ಅಂತ ದೊಡ್ಡ ದೊಡ್ಡ ಕೊಟ್ಟವ್ರೆ, ದಾವಣಗೆರೆ ಅವೆಲ್ಲ, ಕನಕಪುರ, ಇಂಥ ಯಾರ್ಯಾರು ಅತಿ ಒತ್ತಡ ಹಾಕಿರ್ತಾರೆ ಅವೆಲ್ಲ ಗುರುತಿಸಿ ಒಂದು 20 ಜನಕ್ಕೆ ಕೊಟ್ಟಿದ್ದಾರೆ ಸರ್. ಅದರಿಂದ ಇದನ್ನು ತಾಲೂಕಿನ ಜನತೆ ಹೈನುಗಾರಿಕೆಯನ್ನು ಅವಲಂಬಿಸಿರೋರು ಇದೆಲ್ಲ ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊಂಡು.
ಚಿಕಿತ್ಸೆ ಮತ್ತು ಸರ್ಜರಿ ವ್ಯವಸ್ಥಿತವಾಗಿ ಇರಲಿಲ್ಲ. ಹಾಗಾಗಿ ಈ ಒಂದು ಪಾಲಿಕ್ಲಿನಿಕ್ ಇಡೀ ರಾಜ್ಯದಲ್ಲಿ 20 ತಾಲೂಕು ಮಟ್ಟದ ಪಾಲಿಕ್ಲಿನಿಕ್ಗಳಾಗಿದೆ. ಅದರಲ್ಲಿ ನಮ್ಮ ಗೌರಿಬಿದನೂರಲ್ಲಿ ಆಗ್ತಾ ಇರೋದು ನಮಗೆಲ್ಲರಿಗೂ ಸಂತೋಷದ ವಿಷಯ. ಈ ಒಂದು ಚಾಲನೆ ಮಾಡಿದಂಥ ನಮ್ಮ ಗೌರವಾನ್ವಿತ ಶಾಸಕರಿಗೆ ಇಲಾಖೆ ಪರವಾಗಿ, ವೈಯಕ್ತಿಕವಾಗಿ, ಎಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಸಾಹೇಬರು ಎರಡು.